ಇಎಸ್ಐಸಿ ಆಸ್ಪತ್ರೆಯಲ್ಲಿ ವಿಶ್ವ ಆತ್ಮಹತ್ಯೆ ತಡೆಗಟ್ಟುವಿಕೆ ದಿನಾಚರಣೆ. ವಿಶ್ವ ಆತ್ಮಹತ್ಯೆ ತಡೆಗೆ ವಿಚಾರ ಸಂಕಿರಣ. ರಾಜಾಜಿನಗರ ಇಎಸ್ಐಸಿ ವೈದ್ಯಕೀಯ ಕಾಲೇಜಿನಲ್ಲಿಂದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ವಿಶ್ವ ಆತ್ಮಹತ್ಯೆ ತಡೆಗಟ್ಟುವಿಕೆ ದಿನವನ್ನು ಆಚರಿಸಲಾಯಿತು. ಇಎಸ್ಐಸಿ ಮೆಡಿಕಲ್ ಕಾಲೇಜಿನ ಡಾಕ್ಟರ್ ಜೆಎಂ ಜಿತೇಂದ್ರ ಕುಮಾರ್, ಜಿಬಿಎ ಮುಖ್ಯ ಆರೋಗ್ಯಾಧಿಕಾರಿ ಡಾಕ್ಟರ್ ಸಯಿ ಸಿರಾಜುದ್ದೀನ್ ಮದ್ನಿ ಅವರು ಆತ್ಮಹತ್ಯೆ ಕುರಿತು ನೈಜ ಮಾತು ಸಂವಾದ ಹಾಗೂ ಕಾರ್ಯಕ್ರಮ ಉದ್ಘಾಟಿಸಿದರು. ಆತ್ಮಹತ್ಯೆ ತಡೆಗೆ ವಾಕಥಾನ್, ಈ ಬಗ್ಗೆ ವಿಶೇಷ ಉಪನ್ಯಾಸಗಳು, ಮಾನಸಿಕ ಆರೋಗ್ಯ ಸಹಾಯವಾಣಿ ಕಾರ್ಡ್ಗಳ ವಿತರಣೆ, ಆತ್ಮಹತ್ಯೆ ಜಾಗೃತಿ ನಾಟಕ ಪ್ರದರ್ಶನ, ವಿದ್ಯಾರ್ಥಿಗಳ ಜೀವನ ಪ್ರತಿಜ್ಞೆ ಕಾರ್ಯಕ್ರಮಗಳು ನಡೆದವು. ಮುಖ್ಯ ಅತಿಥಿಗಳಾಗಿ ಮಾನಸಿಕ ಆರೋಗ್ಯ ಉಪನಿರ್ದೇಶಕರು ಡಾಕ್ಟರ್ ರಜನಿ ಪಿ, ಡಾಕ್ಟರ್ ಪ್ರಸಾದ್, ಡಾಕ್ಟರ್ ಮನೋರಂಜನ್ ಹೆಗಡೆ, ಡಾಕ್ಟರ್ ಸಂಘಮಿತ್ರ, ಡಾಕ್ಟರ್ ಕಲಾವತಿ ದೇವಿ ಎಎಲ್, ಡಾಕ್ಟರ್ ಎಚ್ ಚಂದ್ರಶೇಖರ್, ಡಾಕ್ಟರ್ ರಾಮೋಜಿ, ಡಾಕ್ಟರ್ ನವೀನ್, ಡಾಕ್ಟರ್ ವಿಕ್ರಮ್ ಅರುಣಾಚಲಂ, ಡಾಕ್ಟರ್ ಸುಚಿತ್ರಾ, ಡಾಕ್ಟರ್ ವಿಜಯಕುಮಾರಿ ವಿ, ಡಾಕ್ಟರ್ ಶಾಂತಿನಿ, ಡಾಕ್ಟರ್ ಧನಂಜಯ, ಡಾಕ್ಟರ್ ಗಿರೀಶ್ ಎಂಎಸ್ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ವೈದ್ಯಕೀಯ ತಜ್ಞರು, ಮಾನಸಿಕ ಆರೋಗ್ಯ ತಜ್ಞರು, ಸಾರ್ವಜನಿಕ ಆರೋಗ್ಯ ಅಧಿಕಾರಿಗಳು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಈ ದಿವಸ ನಮ್ಮ ESI medical college ಮತ್ತು ಗ್ರೇಟರ್ ಬೆಂಗಳೂರು ಅಥಾರಿಟಿ ಮತ್ತು ಇತರ NGOಗಳ ಆಶ್ರಯದಿಂದ ನಾವು ವಿಶ್ವ ಆತ್ಮಹತ್ಯೆ ತಡೆಗಟ್ಟುವ ದಿನಾಂಕನ ಆಚರಿಸ್ತಾ ಇದ್ದೇವೆ, ವರ್ಲ್ಡ್ ಸೂಸೈಡ್ ಪ್ರಿವೆನ್ಷನ್ ಡೇ ಅಂತ. ಈ ದಿವಸ ನಾವು ಆತ್ಮಹತ್ಯೆ ತಡೆಗಟ್ಟೊಳ್ಬೇಕು. ಈಗ ಏನಾಗಿದೆ ಅಂದರೆ, ಆತ್ಮಹತ್ಯೆ ಅನ್ನೋದು ದೊಡ್ಡ ಪಿಡುಗಾಗಿದೆ. 22ನೇ NCRB report ಪ್ರಕಾರ 1,70,000 ಜನ ಆತ್ಮಹತ್ಯೆ ಪ್ರಕರಣ ಆಗಿದೆ. ಅದಲ್ಲದೆ ಸುಮಾರು 40 ಲಕ್ಷ ಜನ ಆತ್ಮಹತ್ಯೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ಒಂದು ಮುಖ್ಯವಾದ ವಿಷಯ ಏನಂದರೆ, ಪ್ರತಿ ಆತ್ಮಹತ್ಯೆಗಳನ್ನು ನಾವು ಕೆಲವು ವಿಷಯಗಳನ್ನು ಅಳವಡಿಸ್ಕೊಂಡ್ರೆ ತಡೆಗಟ್ಟಬಹುದು. ಆ ನಿಟ್ಟಿನಲ್ಲಿ ನಮ್ಮ BBMP DD madam ಬಂದಿದ್ದಾರೆ, ನಮ್ಮ ಸಾರ್ ಇದ್ದಾರೆ, ಎಲ್ಲ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆತ್ಮಹತ್ಯೆ ನಮ್ಮ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಅದರ ದಾಖಲಾತಿ ಪ್ರಕಾರ ಈ ಫ್ಯಾಮಿಲಿ ಡಿಸ್ಪ್ಯೂಟ್ಸು, ಮಾನಸಿಕ ಕಾಯಿಲೆಗಳು, ದೈಹಿಕ ಕಾಯಿಲೆಗಳು, ಎಸ್ಪೆಷಲಿ ದೈಹಿಕ ಕಾಯಿಲೆಗಳು ವಿತ್ ನೋವು, ಪೇಯ್ನ್ ಆ್ಯಂಡ್ ಡಿಸೀಸಸ್ಸು, ಆಲ್ಕೋಹಾಲ್ ಮತ್ತು ಇತರ ದುಶ್ಚಟಗಳು, ಈ ಕಾರಣಗಳು. ಇದಲ್ಲದೆ ಬೇಕಾದಷ್ಟು ಅನ್ಎಂಪ್ಲಾಯ್ಮೆಂಟ್ ಇರ್ಬೋದು, ಫೈನಾನ್ಷಿಯಲ್ ಪ್ರಾಬ್ಲಮ್ಗಳಿರ್ಬೋದು, ಫ್ಯಾಮಿಲಿ ಕಾನ್ಫ್ಲಿಕ್ಟು, ಲವ್ ಫೇಲ್ಯೂರು, ಬರಗಾಲ, ಬೇಕಾದಷ್ಟು ಕಾರಣಗಳಿದೆ. ಅದರಲ್ಲಿ ಒಂದು ಮುಖ್ಯವಾದ ವಿಷಯ ಏನಂದರೆ, ಒಂದು ಕಾರಣ ಇಲ್ಲ, ಮಲ್ಟಿಪಲ್ ಕಾರಣಗಳಿಂದ ಅವ್ರು ಆತ್ಮಹತ್ಯೆ ಪ್ರಯತ್ನ ಪಡ್ತಾರೆ. ಆದರೆ 100ಕ್ಕೆ 100ರಷ್ಟು ಜನ ಆತ್ಮಹತ್ಯೆ ಬಗ್ಗೆಗೆ ಕುರುಹು ನೀಡ್ತಾರೆ. ಆ ಕುರುಹು ನೀಡೋದ್ರ ಬಗ್ಗೆ ನಾವೆಲ್ಲ ಪ್ರಯೋಗ ಇಟ್ಕೊಂಡಿದ್ವಿ. ಆ ಕುರುಹನ್ನ ಆ ಫ್ಯಾಮಿಲಿಯವರು ಕಂಡಿಡಿದ್ರೆ ನಾವು ಆತ್ಮಹತ್ಯೆಗಳನ್ನ ನಿಜವಾಗ್ಲೂ ತಡೆಯಬಹುದು.
ಏನು ಜನಕ್ಕೆ ನಾವು ಹೇಳಿಸ್ಬೇಕು ಅಂದರೆ, ಆತ್ಮಹತ್ಯೆ ಅನ್ನೋದು ಒಂದು ಪಬ್ಲಿಕ್ ಹೆಲ್ತ್ ಪ್ರಾಬ್ಲಮ್ಮು. ಬರೀ ಒಂದು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಿದ್ದು ಅಲ್ಲ ಅಥವಾ ESIಗೆ ಸಂಬಂಧಪಟ್ಟಿದ್ದಲ್ಲ. ಸಮುದಾಯದಲ್ಲಿರೋರು ಪ್ರತಿಯೊಬ್ಬರು ಇದಕ್ಕೆ ಕೈ ಜೋಡಿಸ್ಬೇಕಾಗತ್ತೆ. ಡಾಕ್ಟರ್ ಹೇಳ್ದಂಗೆ ಹಲವಾರು ಕಾರಣಗಳಿರ್ಬೋದು. ಅದು ಹಣದ ತೊಂದರೆ ಇರಬಹುದು, ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ಸ್ ಇರ್ಬೋದು, ಲವ್ ಫೇಲ್ಯೂರ್ ಇರ್ಬೋದು, ಎಕ್ಸಾಮ್ ಫಿಯರ್ ಇರ್ಬೋದು, ಎಕ್ಸಾಮ್ ಫೇಲ್ಯೂರ್ ಇರಬಹುದು, ಅಥವಾ ಮನಸ್ಸಿನ ತೊಂದರೆಗಳಿರಬಹುದು. ಸೊ ಹೀಗೆ ಹಲವಾರು ಕಾರಣಗಳಿದೆ. ಏನು ಹೇಳ್ಕೊಡ್ಬೇಕು ಅಂದರೆ, it is okay to be not okay ಅಂತ ಹೇಳ್ಬಿಟ್ಟು. ಅಂದರೆ ಎಲ್ಲರಿಗೂ ಏನು ಸಮಸ್ಯೆ ಆದಾಗ ಇನ್ನೊಬ್ಬರ ಸಮಸ್ಯೆಗೆ ಆಲಿಸುವಂತಹ ಒಂದು ಪರಿಸ್ಥಿತಿ, ಮತ್ತು ನಮಗೆ ಸಮಸ್ಯೆ ಆದಾಗ ಅದನ್ನು ಹೇಳ್ಕೊಳ್ಳೋ ಅಂತಹ ಪರಿಸ್ಥಿತಿ. ಏನಂದರೆ ಒಂದು ತಪ್ಪು ನಂಬಿಕೆಗಳು ಜಾಸ್ತಿ ಹರಡ್ತಾ ಇದೆ. ನೀನು ಸ್ಟ್ರಾಂಗ್ ಆಗಿರಬೇಕು, ಅತ್ರೆ ವೀಕು, ಹೇಳ್ಕೊಂಡ್ರೆ ವೀಕು, ಮನಸ್ಸಿನ ಸಮಸ್ಯೆನ ಹೇಳ್ಕೊಂಡ್ರೆ ತುಂಬ ವೀಕ್ ಅಂತ ಅನ್ಕೋತಾರೆ. ಸೊ ಈ ಎಲ್ಲ ಒಂದು ತಪ್ಪು ನಂಬಿಕೆಗಳಿಂದ ಆಚೆ ಬರಬೇಕು. ಯಾವಾಗ ನಮ್ಮ ಮನಸ್ಸಿಗೆ ಬೇಜಾರಾಗುತ್ತೆ, ಅಳು ಬರೋ ಥರ ಆಗ್ತಿದೆ, ನಾವು ಆತ್ಮಹತ್ಯೆ ಪ್ರಯತ್ನ ಮಾಡಬೇಕು ಅನಿಸ್ತಾ ಇದೆ, ಇವೆಲ್ಲ ಅನ್ನಿಸ್ದಾಗ ಆ ಕಷ್ಟನ ಒಬ್ರ ಹತ್ರ ಹೇಳ್ಕೋಬೇಕು. ಹಾಗಾದರೆ ಮೇಡಮ್ ನಂಗೆ 5 ಲಕ್ಷ ಸಾಲ ಇದೆ, ನೀವು ತೀರಿಸ್ತೀರಾ? ಆ ರೀತಿ ಅಲ್ಲ. ಆ ಸಮಸ್ಯೆನ ಯಾವ ರೀತಿ ಬಗೆಹರಿಸ್ಬೇಕು, ಎಕ್ಸಾಮ್ಗೆ ಯಾವ ರೀತಿ ಪ್ರಿಪೇರ್ ಮಾಡಬೇಕು, ಇವೆಲ್ಲ ಒಂದು ಚರ್ಚೆಯಿಂದ ಸಮಸ್ಯೆಗಳಿಗೆ ಪರಿಹಾರ ಕಂಡಿಡ್ಕೋಬೋದು. ಮತ್ತು ಒಂದು ಒನ್ ಕಾಲ್ ಅವೇ ಅಂತ ಹೇಳ್ತೀವಿ, ಟೆಲಿ ಮನಸ್ 14416, 14416. ಯಾರಿಗೇನೆ 24 ಗಂಟೆ ದಿನದ ರಜಾ ದಿನ ಕೂಡ ಯಾರಿಗೆ ಮನಸ್ಸಿನ ಸಮಸ್ಯೆಗಳಿರುತ್ತೆ, ಈ ಟೆಲಿ ಮನಸ್ಸಿಗೆ ಕಾಲ್ ಮಾಡಬಹುದು. ಅವ್ರು ಯಾವ ಭಾಷೆನಲ್ಲಿ ಬೇಕಾದರೂ ಮಾತಾಡ್ಬಹುದು. ಇಲ್ಲಿ ಸಮಾಲೋಚಕರಿರ್ತಾರೆ, ವೈದ್ಯರಿರ್ತಾರೆ. ಹಾಗಾಗಿ ಎಲ್ಲ ಆಸ್ಪತ್ರೆಗಳಲ್ಲೂ, ಯಾವುದೇ ಸರ್ಕಾರಿ ಆಸ್ಪತ್ರೆ ಇರಬಹುದು, ಅವ್ರು ಹೋಗಿ ಅವರ ಮನಸ್ಸಿನ ಕಷ್ಟಗಳನ್ನ ಹೇಳ್ಕೋಬಹುದು. ಸಮಸ್ಯೆಗಳಿಗೆ ಸಮಾಲೋಚನೆ, ಉಚಿತ ಸಮಾಲೋಚನೆ ಇರುತ್ತೆ, ಚಿಕಿತ್ಸೆ ಇದೆ. ಇವೆಲ್ಲವನ್ನು ಪಡ್ಕೋಬೇಕು ಅಂತ ನನ್ನ ಕಳಕಳಿ.
ಒಂದು ಮನೆಯಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಡಬೇಕು. ಅದು ಚಿಕ್ಕವರು ನೀನು ಸುಮ್ಮನಿರು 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 ಅಂತಾನೆ ಬಾಯಿ ಮುಚ್ಚಿಸ್ತಾನೆ ಇರ್ತೀವಿ. ಅದೇ ವಾತಾವರಣ ಬೆಳೆದ್ಬಿಡ್ತದೆ. ನಾವು ಏನು ಹೇಳ್ಕೋಬಾರ್ದು, ನಾವು ಕಷ್ಟ ಸುಖ ಅನುಭವಿಸಿಲ್ಲ, ನೀವು ಅದೇ ಸುಖ ಅನುಭವಿಸಿ ಅಂತಾರೆ. ಮತ್ತೆ ಮಕ್ಕಳಿಗೆ ನಾವು ಚಿಕ್ಕವರಿಂದ ಎಲ್ಲಾನು ನೋ ಅನ್ನೋದನ್ನ ಅಭ್ಯಾಸ ಮಾಡಿಲ್ಲ. ಕೇಳಿದ್ದನ್ನ ಪ್ರತಿಯೊಂದು ಕೊಡ್ತೀವಿ. ಅವ್ರನ್ನ ವೈಯಕ್ತಿಕವಾಗಿ ಬೆಳೆಯಕ್ ಬಿಡಲ್ಲ. ಪೇರೆಂಟ್ಸು ಅಜ್ಜಿ ತಾತಂದಿರೋ ಜೊತೆಯಲ್ಲಿರಲ್ಲ. ಸೋಷಿಯಲ್ ಮೀಡಿಯಾ ಅಟ್ರಾಕ್ಷನ್ ಜಾಸ್ತಿ ಇದೆ. ಅವ್ರದ್ದು ವಯ ಮನಸ್ಕರು ಅಟ್ರಾಕ್ಷನ್ಸ್ ಜಾಸ್ತಿ ಇದೆ. ಅದನ್ನೆಲ್ಲ ಮುಕ್ತವಾಗಿ ಹೇಳ್ಕೊಳ್ಳೋಕ್ಕೆ ಸಮಾಜ ಅವಕಾಶ ಮಾಡ್ಕೊಡ್ಬೇಕು, ಶಾಲೆಯಲ್ಲಿ ಅವಕಾಶ ಇರಬೇಕು, ಮನೆಗಳಲ್ಲಿ ಅವಕಾಶ ಇರಬೇಕು, ವರ್ಕ್ ಪ್ಲೇಸಲ್ಲಿ ಅವಕಾಶ ಇರಬೇಕು. ಅವಾಗ ಮಾತ್ರ ನಾವು ಸಮಾನತೆ ಕಂಡ್ಕೊಳ್ಳೋಕೆ ಸಾಧ್ಯ. ಮತ್ತೆ ಅವ್ರ ಮನಸ್ಸಿನಲ್ಲಾಗೋ ತಳಮಳನ ಹೇಳ್ಕೊಂಡು ಅದಕ್ಕೆ ಚಿಕಿತ್ಸೆ ಇದೆ. ಚಿಕಿತ್ಸೆ ಅಂದರೆ ಬರೀ ಔಷಧಿ ಮಾತ್ರ, ಇಂಜೆಕ್ಷನ್ನು, ಆಸ್ಪತ್ರೆಗೆ ಅಡ್ಮಿಷನ್ ಅಲ್ಲ. ಚಿಕಿತ್ಸೆ ಮನೆ ಒಳಗಿದ್ದೇ ಬರೀ ಮಾತಿನ ಚಿಕಿತ್ಸೆ ಆಗ್ಬೋದು, ನಗುವಿನ ಚಿಕಿತ್ಸೆ ಆಗಿರ್ಬೋದು, ಸಂಗೀತ ಚಿಕಿತ್ಸೆ ಆಗ್ಬೋದು, ಒಂದು ಕೌನ್ಸಿಲಿಂಗ್ ಚಿಕಿತ್ಸೆ ಆಗ್ಬೋದು, ಔಷಧಿ ಮಾತ್ರೆ ಆಗ್ಬೋದು, ಬೇರೆ ನಾನಾ ರೂಪದಲ್ಲಿ ಇರುತ್ತೆ. ಆ ಸಮಾಜ ಅದನ್ನ ಬದ್ಧತೆಯಿಂದ ಕೊಟ್ಟರೆ ಒಂದು ಸದೃಢವಾದ ಯುವ ಜನಾಂಗ ಮತ್ತು ಜನತೆನ ನಾವು ಸಮಾಜಕ್ಕೆ ಕೊಡ್ಬೋದು. ಅವರು ಆರ್ಥಿಕವಾಗಿ, ಸೋಷಿಯಲ್ ಆಗಿ ಎಲ್ಲಾನು ನಮ್ಮ ದೇಶ ಅಭಿವೃದ್ಧಿ ಆಗಕ್ಕೆ ಕಾರಣ ಆಗ್ತಾರೆ.
ಒಂದು ಸಿಂಪಲಾಗಿ ಹೇಳಬೇಕಂದ್ರೆ ಆತ್ಮಹತ್ಯೆ, ಆತ್ಮವನ್ನು ಹತ್ಯೆ ಮಾಡ್ಕೊತಾ ಇದ್ದಾರೆ. ಸೊ ಆತ್ಮಹತ್ಯೆಯನ್ನು ನಾವು ತಡೆಗಟ್ಟಬೇಕಾದ್ರೆ ಮೋಸ್ಟ್ ಇಂಪಾರ್ಟೆಂಟು ಆತ್ಮವಿಶ್ವಾಸ ಬೆಳೆಸ್ಕೋಬೇಕಾಗತ್ತೆ. ಇವಾಗಿನ ಸಮಾಜದಲ್ಲಿ ಏನಾಗಿದೆ ಅಂದರೆ ರ್ಯಾಟ್ ರೇಸ್, ಎಲ್ಲಾದ್ರೂ ಅದ್ರಲ್ಲಿ ಮುಂದಕ್ಕೆ ಬರಬೇಕು, ಇದಕ್ಕೆ ಬಂದು ಎಲ್ಲನೂ ಇನ್ಸ್ಟಂಟೇನಿಯಸ್ ಗ್ರಾಟಿಫಿಕೇಷನ್, ಇಮಿಡಿಯೇಟಾಗಿ ಎಲ್ಲ ಬೇಕು ಅಂತಾರೆ. ಆ್ಯಂಡ್ ಪೇರೆಂಟ್ಸ್ ಕೂಡ ಮಕ್ಳು ಕೇಳಿದ ತಕ್ಷಣ ಕೊಟ್ಬಿಡು, ಅಂದರೆ ಅದ್ರ ಕಷ್ಟ ಅನ್ನೋದು ತಿಳಿಸ್ತಾನೆ ಇಲ್ಲ ಎಲ್ಲ. ಆಮೇಲೆ ಈ ಮೊಬೈಲು ಎಲ್ಲ ಬಂದು ಡಿಸ್ಟ್ರಾಕ್ಷನ್ ಜಾಸ್ತಿ ಆಗ್ತಾದೆ. Moral based education has come down drastically to some extent. ಈ ಮಾರಲ್ ಎಜುಕೇಷನ್ ಅನ್ನೋದು ನಾವು ಒಂದು ಪ್ರೈಮರಿ ಸ್ಕೂಲಿಂದ, ಒಂದು ಮನೆಗಳಿಂದನೇ ಸ್ಟಾರ್ಟ್ ಆಗಬೇಕು. ಕಷ್ಟ ಸುಖ, ಶೇರಿಂಗ್, ಕಂಪ್ಯಾಷನ್ ಇದೆಲ್ಲ ಒಂದು ಜೀವನಕ್ಕೆ ಬೇಕಾಗಿದೆ. ನಾವು ಈಗ ಎಲ್ಲರಿಗೂ ಮಕ್ಕಳಿಗೆ ಏನು ಹೇಳ್ತೀವಿ, ನಾವು ಹುಟ್ಟು ಇನ್ನು ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್ IIT ಮಾಡಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್, ಈ ಥರ ಪ್ರೆಷರ್ ಎಷ್ಟು ಹಾಕ್ತಾ ಇದೀವಿ ಅಂತ. Society is putting more pressure on children, so they are not able to cope up with situations. When they are not able to cope up with situations ಏನಾಗುತ್ತೆ ಅಂದರೆ ಈ ಥರ ಆತ್ಮಹತ್ಯೆ ಮಾಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ, depending upon their mental strength. So ನಮ್ಮ ಒಂದು ಸಮಾಜದಲ್ಲಿ ನಾವೇನು ಮಾಡಬೇಕು ಅಂದರೆ ಸೆಲ್ಫ್ ಕಾನ್ಫಿಡೆನ್ಸ್ ಬೆಳೆಸಬೇಕು. ಅಂದರೆ ಆತ್ಮವಿಶ್ವಾಸ. ಆತ್ಮವಿಶ್ವಾಸ ಅಂದರೆ ನಾವೇನು ಇವತ್ತು ನಾಳೆ ಶಂಕರಾಚಾರ್ಯ ಆಗ್ಬಿಡ್ತೀವಿ, ವಿವೇಕ, ಆ ಥರ ಅಲ್ಲ. ನಮ್ಮ ಬಗ್ಗೆ ನಮಗೆ ವಿಶ್ವಾಸ ಇರಬೇಕು. ನನಗೆ ಕಷ್ಟ ಇದೆ, ನನಗೆ I can go through it ಅಂದ್ಬಿಟ್ಟು. ಅದ್ರ ಜೊತೆಗೆ ಸಮಾಜ ಕೂಡ ಇನ್ನೊಬ್ರಿಗೆ ಇನ್ನೊಬ್ರು ಪ್ರಾಬ್ಲಮ್ ಇದೆ ಅಂದರೆ we should see it in a compassionate way. We should not compare, we should be little compassionate. ಸ್ವಲ್ಪ ಸಪೋರ್ಟ್ ಮಾಡಬೇಕು ಅವ್ರಿಗೆ. ಸ್ವಲ್ಪ ಸಪೋರ್ಟ್ ಮಾಡಿದ್ರೆ they'll come out of the situations. So there is a greater role for the society to play to prevent suicides. So ನಮ್ಮ society should become more open, more compassionate and action orientation. Action orientation ಅಂದರೆ ಒಂದು ಎಷ್ಟಾಗತ್ತೆ, ನಾವೇನು ಅವ್ರಿಗೆ ಬೇರೆ ಮೇಡಮ್ ಹೇಳ್ದಂಗೆ ಅವ್ರಿಗೆ ಆಸ್ತಿ ಕೊಡೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ. ನಮ್ಮ ಕೈಲಾದಷ್ಟು ಒಂದು ಅವ್ನ ಕಷ್ಟ ಇದ್ರೆ ಕೇಳೋದು ಸಮಸ್ಯೆ, ಆಮೇಲೆ ಅವ್ನಿಗೆ ಟೈಮ್ ಟು ಟೈಮ್ ಅವ್ನಿಗೆ ಸಹಾಯ ಮಾಡೋದು, ಮಾಡಿದ್ರೆ ಈ ಒಂದು ತಡೆಗಟ್ಬೋದು ಅಂದ್ಬಿಟ್ಟು ನನ್ನ ಅನಿಸಿಕೆ.
ಬೃಹತ್ ಬೆಂಗಳೂರು ಪ್ರಾಧಿಕಾರದಲ್ಲಿ ಕೆಲಸ ಮಾಡ್ತಿದ್ದೀನಿ. ಸೊ ಒಂದು ಮುಖ್ಯವಾದ ಅಂಶ ಏನಂದರೆ, ಆತ್ಮಹತ್ಯೆ according to Mental Health Care Act 2017 it is decriminalised. ಅಂದರೆ ಹಿಂದೆ ಬಂದು ಆತ್ಮಹತ್ಯೆಗೆ ಅಟೆಂಪ್ಟ್ ಮಾಡಿರೋರಿಗೆ ಶಿಕ್ಷೆ ಕೊಡ್ತಾ ಇದ್ರು, 1 ವರ್ಷ ಶಿಕ್ಷೆ ಮತ್ತು ಬೇರೆ ಥರದಲ್ಲಿ. ಈಗ it is decriminalise, ಅವ್ರ ಮೇಲೆ ಕೇಸ್ ಮಾಡೋಂಗಿಲ್ಲ. They have to seek a psychiatrist or mental health professional help. So ಅವ್ರಿಗೆ ಏನು ಸಮಸ್ಯೆ ಇದೆ ಅನ್ನೋದು ಐಡೆಂಟಿಫೈ ಮಾಡಬೇಕು. ಅದು ಬಿಟ್ಟು ನಮ್ಮ ಕರ್ನಾಟಕ ಸರ್ಕಾರದಿಂದ ಪ್ರತಿ ಮಂಗಳವಾರ ಮನೋಚೈತನ್ಯ ಕಾರ್ಯಕ್ರಮ ಅಂತ ಪ್ರತಿಯೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಕಡೆ ಅದನ್ನು ಕಂಡಕ್ಟ್ ಮಾಡ್ತಾ ಇದ್ವಿ. ಸೊ ಈ ಕಾರ್ಯಕ್ರಮದಲ್ಲಿ ಉಚಿತವಾಗಿ ಮಾನಸಿಕ ಕಾಯಿಲೆಗಳಿಗೆ ತಪಾಸಣೆ ಮತ್ತು ಚಿಕಿತ್ಸೆ ನೀಡಲಾಗುತ್ತೆ. ಸೊ ಇದು ಈಗ ಸಮಾಜದಲ್ಲಿ ಈ ಒಂದು ಕಾನ್ಫಿಡೆನ್ಷಿಯಾಲಿಟಿ, ಗೌಪ್ಯದಿಂದ ಟ್ರೀಟ್ಮೆಂಟ್ ಮಾಡೋದಕ್ಕೆ ಈಗ ದೊಡ್ಡ ದೊಡ್ಡ ಸಂಸ್ಥೆಗೆ ಹೋಗೋ ಅವಶ್ಯಕತೆ ಇಲ್ಲ. ವಿಕ್ಟೋರಿಯಾ, ESI ಅಥವಾ ಎಲ್ಲಿ ಹತ್ತಿರದಲ್ಲಿರೋ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಹೋದರೆ ಅಲ್ಲಿರೋ ಒಂದು ಮೆಡಿಕಲ್ ಆಫೀಸರ್ ಇದನ್ನು ಐಡೆಂಟಿಫೈ ಮಾಡಿ ಟ್ರೀಟ್ ಮಾಡ್ತಾರೆ.
ವಿಜಯ್, ESIC hospital Peenya. ಸಮಸ್ಯೆ ತಾತ್ಕಾಲಿಕ, ಬಟ್ ಆದರೆ ಬದುಕು ಶಾಶ್ವತ. ಈ ಈ ಸೂಸೈಡ್ ಪ್ರಿವೆನ್ಷನ್ ಡೇಗೆ ಒಂದು ಚೇಂಜ್ the narrative ಅಂದರೆ, ಸಮಸ್ಯೆ ತಾತ್ಕಾಲಿಕವಾಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಮುಂದಾಗಬೇಡಿ. ಎಲ್ಲ ವಿಚಾರದಲ್ಲೂ ಯಾವುದೇ ಪ್ರಾಬ್ಲಮ್ ಇದೆ ಅಂದರೆ ಅದಕ್ಕೆ ಸೊಲ್ಯೂಷನ್ ಇರಲೇಬೇಕು. ಎಲ್ಲ ಪ್ರಾಬ್ಲಮ್ಗೂ ಒಂದು ಸೊಲ್ಯೂಷನ್ ಇದ್ದೇ ಇರ್ತದೆ. ಒಂದು ತಾಳ್ಮೆಯಿಂದ ಅದನ್ನು, ಯಾವುದೇ ಪ್ರಾಬ್ಲಮ್ನ ನೀವು ದಯವಿಟ್ಟು ಅದನ್ನು ತಗೊಂಡು ಬೇರೆಯವ್ರ ಹತ್ರ ಹೇಳ್ಕೊಳೋದಾಗಲಿ, ಬೇರೆಯವ್ರ ಹತ್ರ ಅದ್ರ ಬಗ್ಗೆ ಏನಾದರೂ ಒಂದು ಸಹಾಯ ನೀವು ತಗೊಂಡ್ರೆ ಆದಷ್ಟು ನಿಮ್ಮ ಜೀವನ ಬೆಳಕಾಗ್ತದೆ. ದಯವಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ಬೇಡಿ. ನಮಸ್ಕಾರ.